ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra web ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸಹಿತ ಸ್ವಾಗತ. ಇವತ್ತು ನಾನು ಹೇಳಕ್ ಹೊರಟಿರುವಂಥ ವಿಚಾರ ಯಾವುದಪ್ಪ ಅಂತಂದ್ರೆ ಸಿಂದಗಿ ಪುರಸಭೆಗೆ ಸಂಬಂಧಪಟ್ಟಿರುವಂಥದ್ದು. ಯಾಕಂದ್ರೆ ಸಿಂದಗಿ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ವಿಚಾರ ಸಂಬಂಧಪಟ್ಟಂತೆ ಶಾಸಕರಾಗಿರುವಂಥ ಅಶೋಕ್ ಮನಗೂಳಿ ಅವರು ಸಾಕಷ್ಟು ಬಾರಿ ಹೇಳಿದರು. ಹಲವಾರು ಕಾರ್ಯಕ್ರಮಗಳಲ್ಲಿ ಇದನ್ನ ಪ್ರಸ್ತಾಪ ಮಾಡಿದರು. ಸಿಂದಗಿ ದಿನದಿಂದ ದಿನಕ್ಕೆ ಬೆಳೀತಾ ಇದೆ, ಇಲ್ಲಿನ ಜನಸಂಖ್ಯೆನೂ ಸಹಿತ ಹೆಚ್ಚಿಗೆ ಆಗಿದೆ. ಹಾಗಾಗಿ ಸಿಂದಗಿ ಪುರಸಭೆಯನ್ನ ನಾನು ಮುಂದಿನ ನಗರಸಭೆಯನ್ನಾಗಿ ಮಾಡುವ ಎಲ್ಲ ಕೆಲಸಗಳನ್ನ ಮಾಡ್ತೀನಿ ಅನ್ನುವಂಥ ವಿಚಾರಗಳನ್ನ ಅವರು ಹೇಳ್ತಾನೆ ಬರ್ತಾ ಇದ್ರು. ಆದರೆ ಕಳೆದ ಗುರುವಾರ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಭಟ್ಕಳ್ ಮತ್ತು ಇಂಡಿ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಕಾನೂನು ಸಚಿವರಾಗಿರುವಂಥ ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ. ಯಾಕಂದ್ರೆ ತಲಕಾಡು ಮತ್ತು ಕೈವಾರ ಇವನ್ನ ಪಟ್ಟಣ ಪಂಚಾಯಿತಿಯನ್ನಾಗಿ ಮತ್ತು ಇಂಡಿ ಮತ್ತು ಭಟ್ಕಳನ್ನ ನಗರಸಭೆಯನ್ನಾಗಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳಲ್ಲಿ ಸಹಿತನೇ ಪೌರಾಡಳಿತ ಇಲಾಖೆಯಿಂದ ಆಯಾ ಆಡಳಿತ ಇಲಾಖೆಗಳು ಏನು ನಗರ ಮತ್ತು ಸ್ಥಳೀಯ ಸಂಸ್ಥೆಗಳನ್ನ ಮೇಲ್ದರ್ಜೆಗೆ ಏರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೌರಾಡಳಿತ ನಿರ್ದೇಶನಾಲಯದಿಂದ ಕಳೆದ ಫೆಬ್ರವರಿಯಲ್ಲಿ ಒಂದು ಸೂಚನೆಯನ್ನು ಮತ್ತು ಪತ್ರವನ್ನು ಹೊರಡಿಸಲಾಗಿದೆ. ಅದರಲ್ಲಿ vijayapura ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ತುಮಕೂರು ಇರ್ಬೋದು, ಹೀಗೆ ಬೇರೆ ಬೇರೆ ಜಿಲ್ಲೆಗಳಿದೆ. ಅಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳೇನಿದಾವೆ, ಯಾವ ಸ್ಥಳೀಯ ಸಂಸ್ಥೆಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು ಅನ್ನುವಂಥ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಆ ಎಲ್ಲ ಸಂಸ್ಥೆಗಳಿಗೆ ಒಂದು ಪತ್ರವನ್ನು ಹೊರಡಿಸುವ ಮುಖಾಂತರ ನೀವು ಸೂಕ್ತವಾದ ದಾಖಲೆಗಳನ್ನ ಸಲ್ಲಿಸಬೇಕು ಅನ್ನುವಂಥದ್ದು. ಈ ಪೌರಾಡಳಿತ ನಿರ್ದೇಶನಾಲಯ ಕಳಿಸಿರುವಂತ ಪತ್ರದಲ್ಲಿ ಏನಿದೆ, ಕಳೆದ ಫೆಬ್ರವರಿ ತಿಂಗಳಲ್ಲಿ ಇದನ್ನ ಪತ್ರವನ್ನ ಹೊರಡಿಸಿದೆ. ಅದರಲ್ಲಿ ಹೇಳ್ತದೆ, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳನ್ನ ಮೇಲ್ದರ್ಜೆಗೆ ಏರಿಸುವ ಮತ್ತು ವ್ಯಾಪ್ತಿಯನ್ನು ವಿಸ್ತರಿಸುವ ಕುರಿತು ಈ ಪತ್ರವನ್ನ ಸಲ್ಲಿಸಲಾಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಥಳೀಯ ಸಂಸ್ಥೆಗಳನ್ನ ಮೇಲ್ದರ್ಜೆಗೆ ಏರಿಸುವ ಮತ್ತು ವ್ಯಾಪ್ತಿಯನ್ನು ವಿಸ್ತರಿಸುವ ಕುರಿತು ಜಿಲ್ಲಾಧಿಕಾರಿಗಳಿಂದ ಸ್ವೀಕೃತವಾಗಿದ್ದ ಪ್ರಸ್ತಾವನೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಸದರಿ ಪ್ರಸ್ತಾವನೆಗಳಿಗೆ ಸಂಬಂಧಿಸಿದಂತೆ ಉಲ್ಲೇಖಿತ ಸರ್ಕಾರದ ಪತ್ರದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳನ್ನು ಮೇಲ್ದರ್ಜೆಗೆ ಏರಿಸುವ ಮತ್ತು ವ್ಯಾಪ್ತಿಯನ್ನು ವಿಸ್ತರಿಸುವ ಕುರಿತು ಸಲ್ಲಿಸುವ ಪ್ರಸ್ತಾವನೆಗಳನ್ನು ಸಹಮತಿ ಕೋರಿ ಆರ್ಥಿಕ ಇಲಾಖೆಗೆ ಸಲ್ಲಿಸಲಾಗಿತ್ತು. ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಹಾಗೂ ಈಗಾಗಲೇ ಮೇಲ್ದರ್ಜೆಗೆ ಏರಿಸಲಾಗಿರುವ ನಗರ ಸ್ಥಳೀಯ ಸಂಸ್ಥೆಗಳನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ಸಂಬಂಧ ಈ ಕೆಳಕಂಡ ಅಂಶಗಳಿಗೆ ಅವಶ್ಯಕವಾದ ಮಾಹಿತಿಯನ್ನು ಕಡ್ಡಾಯವಾಗಿ ಅಳವಡಿಸಿಕೊಂಡು ನಿಯಮಾನುಸಾರ ಅರ್ಹ ಪ್ರಸ್ತಾವನೆಗಳನ್ನು ಮಾತ್ರ ಸೂಕ್ತ ಶಿಫಾರಸಿನೊಂದಿಗೆ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ಸೂಚಿಸಿರುತ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾದ ಪತ್ರವನ್ನ ಹೊರಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಶಾಸಕರಾಗಿರುವಂತಹ ashokmanguli ಅವರನ್ನ ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ ಅವರು ಈ ರೀತಿ ಹೇಳಿದ್ದಾರೆ.
ಈಗ ಅದು ನಗರಸಭೆಗೆ ಏರ್ಪಡೆ ಆಗುತ್ತೆ, ಬಟ್ ಇಂಡಿ ಸೇರಿದಂತೆ ಬೇರೆ ಬೇರೆ ಎಲ್ಲ ಆಯ್ತು ಸರ್. ಅದು ಎಲ್ಲಿ ಅದು ಮುಂದಿನ ದಿನಗಳಲ್ಲಿ ಆಗ್ಬೋದಾ ಸರ್, ಅಥವಾ ಏನು ಸಮಸ್ಯೆ ಆಯ್ತು ಅನ್ನೋದು?
ಹಾ. ಪ್ರಯತ್ನ ಮಾಡ್ತೇನ್ರಿ ನಾಗೇಶ್ ಅವರು.
ಹಾಂ ಸರ್,
ಪ್ರಯತ್ನ ಮಾಡ್ತೇನ್ರಿ.
ಸರ್. ಅದು ಪೌರಾಡಳಿತದಿಂದ ಸರ್ ಫೆಬ್ರವರಿಯಲ್ಲಿ ಒಂದು ಲೆಟರ್ ಹಾಕಿದ್ರು ಸರ್, ಬಿಜಾಪುರ ಸೇರಿದಂತೆ ಎಲ್ಲೇ ಯಾವ ಭಾಗದಲ್ಲಿ ಆಗ್ಬೇಕು ಅಂತ ಹೇಳಿ.
ಕೆಲವೊಂದು ದಾಖಲೆಗಳನ್ನ ನೀವು ನೀಡಬೇಕು ಅಂತ ಹೇಳಿದ್ರು ಸರ್ ಅವ್ರು. ಅಂದ್ರೆ ಅದರಲ್ಲಿ ಸಿಂದಗಿ ಹೆಸರು ಸಹಿತ ಪ್ರಸ್ತಾಪ ಆಗಿತ್ತು ಸರ್, ಅದು ಪೌರಾಡಳಿತ ಇಲಾಖೆಯಿಂದ ಬಂದಾಗ. ಅಂದ್ರೆ ಇಲ್ಲಿಂದ ಏನು ಸಿಂದಗಿಯಿಂದ ಏನು ದಾಖಲೆಗಳ ಸಲ್ಲಿಸಕ್ಕಾಗಿಲ್ಲ?
ಎಲ್ಲ ಮತ್ತೆ ದಾಖಲೆಗಳು ಕೊಟ್ಟಿವ್ರಿ ಎಲ್ಲ.
ಹಾಂ ಸರ್.
ಅವ್ರು ಏನೇನ್ ಕೇಳಿದ್ರು DMI ದಿಂದ, ಎಲ್ಲಾ ದಾಖಲೆಗಳು ಕೊಟ್ಟಿವ್ರಿ ಸರ್ಕಾರಕ್ಕೆ ಮತ್ತೆ.
ಹಾಂ ಸರ್. ಹಾಂ ಸರ್, ಹಾಂ ಸರ್.
ಕೊಟ್ಟಿವ್ರಿ. ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಆತ ಅನ್ನೋದು ಆಶಾಭಾವನೆ ಐತಿ, ಪ್ರಯತ್ನ ಮಾಡ್ತೀನಿ.
ಅದೇ ಸರ್, ಜನರ ನಿರೀಕ್ಷೆಗಳನ್ನ ಇಟ್ಕೋಬೋದಾ ಹೆಂಗೆ ಅಂತ?
ಅಲ್ಲ, ನಿರೀಕ್ಷೆ ಮತ್ತೆ ನಿರೀಕ್ಷೆ ಇಟ್ಕೋಬಹುದು. ನಂದು ಸತತವಾದ ಪ್ರಯತ್ನ ಐತಿ.
ಹಾಂ ಸರ್.
ಮಾಡ್ಬೇಕು ಅನ್ನೋದು ನಂದು ಒಂದು ಇಚ್ಛಾಶಕ್ತಿ ಐತಿ. ಆ ಭಗವಂತ ಕೂಡಿಸ್ಕೊಡ್ಬೇಕು ಮತ್ತೆ.
ಸರ್, ಈ ಬಾರಿ ಎಲ್ಲಿ ಮಿಸ್ ಆಯ್ತು ಅಂತ ಏನೋ ತಮ್ಗೇನಾದ್ರು ಅನ್ಸುತ್ತೆ ಸರ್? ಅಂದ್ರೆ ಇಲ್ಲೇ ಪಕ್ಕದಲ್ಲಿ ಇಂಡಿಗೆ ಸಿಕ್ತು ಸರ್, ಅದೊಂದ್ ಸ್ವಲ್ಪ ಜನರಿಗೆ ಇದು.
ಏನ್ ಇಂಡಿನ ನಮ್ ಜಿಲ್ಲಾದ್ದೇ ಅಲ್ರಿ, ಏನ್ ಇಂಡಿಯನ್ ಬ್ಯಾರೆ ಏನ್ರಿ?
ಹಾಂ ಸರ್.
ಅಲ್ಲಿ ಆಗಿದ್ದು ಚಲೋ ಆಯ್ತು. ನಮ್ಗ ನಮ್ದು ದೊಡ್ಡ ಪಟ್ಟಣದ, ನಮ್ಗ ಕೊಡ್ರಿ ಅಂತ ಕೇಳ್ತೀವಿ. ಇಂಡಿಗೆ ಆಗಿದ್ದು ಚಲೋ ರೀ.
ಹಾಂ ಸರ್. ಅಂದ್ರೆ ಸಿಂದಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ಜಿಲ್ಲಾ ಕೇಂದ್ರ ಮಾಡಬೇಕು ಅನ್ನುವಂಥದ್ದು ಇದೆ ಸರ್. ತಾವು ಅದರಲ್ಲಿ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರಿ. ಇದೊಂದ್ ಸ್ವಲ್ಪ ಪ್ಲಸ್ ಆಗ್ತಿತ್ತು ಅಂತ ಅನ್ಸುತ್ತಲ್ಲ ಸರ್?
ಜಿಲ್ಲಾ ಕೇಂದ್ರದ ಬಗ್ಗೆ ನಂದು ಅಭಿಪ್ರಾಯ, ಅಖಂಡ ಜಿಲ್ಲೆ ಬಿಜಾಪುರ ಜಿಲ್ಲೆನೇ ಮುಂದುವರ್ಲಿ ಅನ್ನೋದು ಒಂದು ಮೊದ್ಲೇದ್ ನಂದು.
ಹಾಂ ಸರ್.
ಒಂದ್ ವೇಳೆ ಅಕಸ್ಮಾತ್ ಜಿಲ್ಲೆ ಹೊಡಿತಿದ್ರ ಅಂದ್ರೆ ನಮ್ಗೆ ಸಿಂದಗಿ ಪ್ರಾಧಾನ್ಯತೆ ಕೊಡ್ರಿ ಅಂತ ಅನ್ನೋದು ಎರಡನೇದ್ದು.
ಇದು ಸ್ನೇಹಿತರೆ, ಶಾಸಕರಾಗಿರುವಂತಹ ಅಶೋಕ್ ಮನಗೂಳಿ ಅವರು ಹೇಳಿರುವಂತದ್ದು ಮಾತು. ಆದ್ರೆ ಸಿಂದಗಿಗೆ ನಗರಸಭೆ ಆಗುವಂತ ಎಲ್ಲ ಅರ್ಹತೆಗಳಿದ್ರು ಸಹಿತನು ಕೈ ತಪ್ಪಿರುವಂಥದ್ದು ದಾಖಲೆಗಳನ್ನು ಸಲ್ಲಿಸುವಲ್ಲಿ ಏನಾದರೂ ಸಮಸ್ಯೆ ಆಗಿದೆನಾ ಅಥವಾ ಅಧಿಕಾರಿಗಳು ಇದರಲ್ಲಿ ಏನಾದರೂ ಎಡವಿದಾರಾ ಮತ್ತು ಬೇರೆ ಇನ್ನೂ ಏನಾದರೂ ಯಾವುದಾದ್ರೂ ತಾಂತ್ರಿಕ ಕಾರಣಗಳಿದಾವ ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಮೂಡಿದೆ. ಯಾಕಂದ್ರೆ ಈ ಹಿಂದಿನಿಂದಲೂ ಸಹಿತ ಸಿಂದಗಿಗೆ ಹಲವಾರು ವಿಚಾರಗಳಲ್ಲಿ ಅನ್ಯಾಯವಾಗ್ತಾನೆ ಬರ್ತಾ ಇದೆ. ಅದು ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು ಅಥವಾ ಬೇರೆ ಬೇರೆ ಇಲಾಖೆಗಳು ಸಿಂದಗಿಗೆ ಬೇಕಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು. ಹೀಗೆ ಹಲವಾರು ವಿಚಾರಗಳಿವೆ. ಇನ್ನು ನೀವು ಉಪವಿಭಾಗೀಯ ಅಧಿಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಇರ್ಬೋದು. ಇಲ್ಲಿವರೆಗೂ ಸಿಂದಗಿಗೆ ಒಂದು ರೈಲ್ವೆ ಸಂಪರ್ಕ ಇಲ್ಲ. ನಾವು ಸ್ವತಂತ್ರ ಸಿಕ್ಕು 78 ವರ್ಷ ಕಳೆದು ಹೋದ್ರು ಸಹಿತನು ಸಿಂದಗಿಗೆ ಇಲ್ಲಿವರೆಗೂ ಸಹಿತನು ರೈಲ್ವೆ ಸಂಪರ್ಕ ಕೆಲಸವಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದ್ರೆ ಸಹಿತ ಯಾವುದೇ ರೀತಿಯಾದಂಥ ಪ್ರಯೋಜನಗಳಾಗ್ತಾ ಇಲ್ಲ. ನಮ್ಮ vijayapura ಸಂಸದರಾಗಿರುವಂತಹ ರಮೇಶ್ ಜಿಗಜಿಣಗಿ ಅವರು ಈ ಹಿಂದೆ ಕೇಂದ್ರದಲ್ಲಿ ಸಚಿವರಾಗಿದ್ದರು, ಪ್ರಸ್ತುತ ಅವರು ಸಂಸದರಾಗಿದ್ದಾರೆ. ಹೀಗೆ ಹಲವಾರು ಬಾರಿ ಅವಕಾಶಗಳಿದ್ರೂ ಸಹಿತನು ಸಿಂದಗಿಗೆ ಒಂದು ರೈಲ್ವೆ ಸಂಪರ್ಕವನ್ನ ಕಲ್ಪಿಸಲು ಆಗ್ತಾ ಇಲ್ಲ. ಇವಾಗ ನೋಡಿದ್ರೆ ನಗರಸಭೆಯನ್ನ ಮಾಡಬಹುದಾದಂಥ ವಿಚಾರಕ್ಕೆ ಒಂದು ಅವಕಾಶ ಇರುವಂಥದ್ದು ಈ ಮತ್ತೆ ಕೈ ತಪ್ಪಿ ಹೋಗಿದೆ. ಇದು ಎಲ್ಲಿ ಸಮಸ್ಯೆ ಆಗಿದೆ, ಯಾವುದರಿಂದ ಕೈ ತಪ್ಪಿತು, ಯಾವ ಕಾರಣಗಳಿಂದ ಮಿಸ್ ಆಗಿ ಹೋಯಿತು ಅನ್ನುವಂಥದ್ದು ಶಾಸಕರಾಗಿರುವಂಥ ಅಶೋಕ್ ಮನಗೂಳಿ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ವಿ, ಮುಂದಿನ ದಿನಗಳಲ್ಲಿ ನಾವು ನಗರಸಭೆಗೆ ಏರಿಸುವಂತ ಎಲ್ಲ ಪ್ರಯತ್ನಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಪದೇ ಪದೇ ಈ ರೀತಿಯಾಗಿ ಸಿಂದಗಿಗೆ ಅನ್ಯಾಯವಾಗ್ತಾ ಇರೋದು ಯಾಕೆ ಎನ್ನುವಂಥದ್ದು ಸಾರ್ವಜನಿಕರಲ್ಲಿ ಮೂಡಿರುವಂತಹ ಪ್ರಶ್ನೆ. Prajaastra web ಪತ್ರಿಕೆ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರುವಂಥ ಸ್ಟೋರಿಗಳು, ಸುದ್ದಿಗಳು, ವಿಚಾರಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಬೆಂಬಲ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.